ದುಬಲ್ಗುಂಡಿ ಗ್ರಾಮದಲ್ಲಿ ನ್ಯಾಯವಾದಿಗಳಾದಂಥ ವಿಜಯಕುಮಾರ್ ನಾತೆ ಅವರ ನಲವತ್ನಾಲ್ಕನೇ ಹುಟ್ಟುಹಬ್ಬ ಆಚರಣೆ ತಮ್ಮ ಗ್ರಾಮದಲ್ಲಿ ನಡೀತಾ ಇದೆ. ನನಗೂ ಕೂಡ ಮೂರು ದಿವಸ ಹಿಂದ್ಗಡೆ ಈ ಕಾರ್ಯಕ್ರಮದಲ್ಲಿ ತಾವು ಕೂಡ ಭಾಗಿಯಾಗಬೇಕು, ನಾನು ಬೈಕ್ ರ್ಯಾಲಿ ಮುಖಾಂತರ ನಮ್ಮೆಲ್ಲ ಯುವಕ ಮಿತ್ರರು ತಮ್ಮ ಜೊತೆಯಲ್ಲಿ ಬರ್ತಾರ ಅಂತ ನನಗೆ ಹೇಳಿದ್ರು. ನಾನು ಕೂಡ ಈ ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗಿದೆ. ಈ ಒಂದು ಹುಟ್ಟು ಹಬ್ಬ ಒಂದ್ ಕಡೆ ನೋವು ಆಗ್ತದ, ಏನಪ್ಪಾ ವಯಸ್ಸಾಗ್ತಾ ಇದೆ ಅಂತ. ಇವತ್ತು ನಲವತ್ನಾಲ್ಕನೇ ವರ್ಷ ಇವತ್ತು ವಿಜಯಕುಮಾರ್ ನಾಥ್ ಅವರು ಹುಟ್ಟುಹಬ್ಬ ಆಚರಣೆ ಮಾಡುವಂತ. ಮನುಷ್ಯನ ಜೀವನದಲ್ಲಿ ಹುಟ್ಟು ಅನಿವಾರ್ಯ, ಸಾವು ಶಾಶ್ವತ. ಅದ್ರ ಮಧ್ಯದಲ್ಲಿ ನಮ್ಮ ಹೋರಾಟ, ನಾವು ಏನ್ ಮಾಡ್ತೀವಿ, ನಾವು ಜನರ ಸಲುವಾಗಿ ಏನ್ ಕೊಡುಗೆ ಕೊಟ್ಟಿದೀವಿ ಅದು ನೋಡ್ತಕ್ಕಂಥದ್ದು ಇದೆ. ಇವತ್ತು ವಿಜಯಕುಮಾರ್ ಅವರು ಇವತ್ತು ದುಬಲಗುಂಡಿ ಗ್ರಾಮದವರು ಇವತ್ತು ನಲವತ್ನಾಲ್ಕನೇ ವರ್ಷ ಈ ಒಂದು ಒಳ್ಳೆ ಕಾರ್ಯಕ್ರಮ, ಹುಟ್ಟುಹಬ್ಬ ಕಾರ್ಯಕ್ರಮ ಅಲ್ಲಿಂದ ಇಲ್ಲಿವರೆಗೆ ಮೆರವಣಿಗೆ ಮುಖಾಂತರ ನಿಮ್ದೆಲ್ಲ ಆತ್ಮೀಯತೆ, ನಿಮ್ದೆಲ್ಲ ಪ್ರೀತಿ ವಿಶ್ವಾಸ ನೋಡಿದ್ರೆ ಬಹಳ ಒಳ್ಳೆ ಅವ್ರಿಗೆ ಘನತೆ ಗೌರವ ತಾವೆಲ್ಲ ಕೊಟ್ಟಿದ್ರಿ ಅಂತ ನಾನು ಭಾವಿಸ್ತೀನಿ. ಅದಕ್ಕೆ ವಿಶೇಷವಾಗಿ ಇದು ಇದೆ ರಾಜಕೀಯದಲ್ಲಿ ಹೆಚ್ಚು ಕಡಿಮೆ ಅದು ಇದು ಈಗ ಯಾವುದು ಕೂಡ ರಾಜಕೀಯವಾಗಿ ಯಾವುದು ಮಾತಾಡೋದಿಲ್ಲ. ಇವತ್ತು ವಿಜಯಕುಮಾರ್ ನಾತೆ ಅವರು ಒಬ್ಬ ನ್ಯಾಯವಾದಿಗಳಾಗಿ ಒಳ್ಳೆ ಕಾರ್ಯಗಳು ಮಾಡ್ತಾ ಇದ್ರಿ, ಜನ ಸಂಪರ್ಕದಲ್ಲಿರಿ, ಜನ ಸೇವೆ ಮಾಡಿ, ಜನರ ಜೊತೆಯಲ್ಲಿ ಒಳ್ಳೆ ಸಂಪರ್ಕ ಇಟ್ಕೊಂಡು ಆ ಜನರ ವಿಶ್ವಾಸನು ಮಾಡ್ತಕ್ಕಂಥ ಕೆಲಸ ತಾವು ಮಾಡ್ತಾ ಇದ್ರಿ. ಇನ್ನು ಕೂಡ ಮುಂದೆ ಜಾಸ್ತಿ ಜಾಸ್ತಿ ಇವತ್ತು ದುಬಲಗುಂಡಿ ಗ್ರಾಮ ಅಂತಲ್ಲ, ಇಡೀ ಹುಮ್ನಾಬಾದ್ ಕ್ಷೇತ್ರ ಬೀದರ್ ಜಿಲ್ಲೆಯಲ್ಲಿ ತಮ್ಮದೇ ಆದಂತ ಒಂದು ಪರಿಚಯ ಆಗ್ಬೇಕು. ಪರಿಚಯ ಆಗ್ಬೇಕು ಅಂದಾಗ ಎಲ್ಲಾ ಮಟ್ಟದಲ್ಲಿ ನಾವು ಒಳ್ಳೆ ಕಾರ್ಯಗಳು ಮಾತಾಡಿದಾಗ, ಒಳ್ಳೆ ಕಾರ್ಯಗಳು ಮಾಡಿದಾಗ ಮಾತ್ರ ನಿಮ್ಮ ಹೆಸರು ಎಲ್ಲ ಕಡೆ ಬರ್ತದೆ. ಆ ನಿಟ್ಟಿನಲ್ಲಿ ಇವತ್ತು ನಾವು ನೋಡಿದ್ರೆ ಸಾಕಷ್ಟು ಯುವಕರು ಅಲ್ಲಿಂದ ಇಲ್ಲಿವರೆಗೆ ಜೈಗೋ ಸಾಕೋತ ಅಲ್ಲಿಂದ ಇಲ್ಲಿವರೆಗೆ ನಮ್ಮನ್ನು ನಿಮ್ಮನ್ನು ಬರ ಮಾಡ್ಕೊಂಡು ತಂದಿದ. ನಾನು ವಿಜಯಕುಮಾರ್ ನಾಯ್ಕ ಅವರಿಗೆ ಹೇಳ್ತೀನಿ, ನನ್ನ ಪರವಾಗಿ, ಬಸವರಾಜ್ ಪಾಟೀಲ್ ಪರಿವಾರದ ಪರವಾಗಿ ನಿಮಗೆ ಆರ್ಥಿಕ ಆರ್ಥಿಕ ನಲವತ್ನಾಲ್ಕನ ಹುಟ್ಟುಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯ ಹೇಳ್ತೀನಿ. ಇನ್ನು ಮುಂದೆ ರಾಜಕೀಯದಲ್ಲಿ ತಮ್ಮ ಭವಿಷ್ಯ ಉಜ್ವಲ ಆಗಲಿ. ಇನ್ನು ತಾವು ತಾವೇನು ನ್ಯಾಯವಾದಿಗಳಾಗಿ ಸೇವೆ ಮಾಡ್ತಾ ಇದ್ದೀರಿ, ಅದರಲ್ಲಿ ಕೂಡ ಭಗವಂತ ನಿಮ್ಗೆ ಯಶಸ್ವಿ ಕೊಡ್ಲಿ ಅಂತ ಆ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ. ಇವತ್ತು ಸಣ್ಣ ಪುಟ್ಟ ಏನೇ ವಿಷಯಗಳಿದ್ರು ಕೂಡ ಎಲ್ಲರೂ ಕೂಡ ನಾವು ಸರಿಪಡಿಸ್ಕೊಂಡು ಎಲ್ಲರೂ ನಾವು ಒಂದಾಗಿ, ಯಾಕಂದ್ರ ಇದು ಬಸವಣ್ಣನ ಕರ್ಮಭೂಮಿ. ಇವತ್ತು ಬಸವ ಕಲ್ಯಾಣ ಬೀದರ್ ಜಿಲ್ಲೆಯಲ್ಲಿ ಇವತ್ತು ಏನು ಬಸವಣ್ಣವರು ಹೇಳಿದ್ದಾರೆ ಹನ್ನೆರಡನೇ ಶತಮಾನದಲ್ಲಿ, ಇವನ್ ಯಾರವ ಇವನ್ ಯಾರವ ಇವನ್ ಯಾರವ ಎನ್ನದೆ ಇವನ್ ನಮ್ಮವ ಇವನ್ ನಮ್ಮವ ಇವನ್ ನಮ್ಮವ ಎನ್ನಯ್ಯ ಕೂಡಲ ಸಂಗಮ ದೇವ.
ಇವತ್ತೇನೋ ಇರುತ್ತೆ ಭಿನ್ನ ಅಭಿಪ್ರಾಯಗಳು ಕೆಲವೊಂದು ಈ ಒಂದು ರಾಜಕೀಯದಲ್ಲಿ ಅಥವಾ ಊರಲ್ಲಿ ಇರ್ಲಿ, ಒಂದ್ ಮನೆಯಲ್ಲಿ ನಾಲ್ಕು ಜನ ಅಣ್ತಮ್ಮರಿದ್ರೆ ಅಂದ್ರೆ ಸಾಕಷ್ಟು ಭಿನ್ನಾಭಿಪ್ರಾಯಗಳು ಇರ್ತಾವ. ಊರಲ್ಲಿ ಇದ್ದಾಗ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಇರ್ತಾವ. ಇದ್ರೂ ಕೂಡ ನಾವು ಅದೇ ಒಂದು ದೊಡ್ಡ ಇಶ್ಯೂ ಮಾಡ್ಕೊಂಡು ಮಾಡ್ತಕ್ಕಂಥದ್ಕ ನೀವು ಕೂಡ ಮಾಡಬಾರ್ದು, ಬೇರೆಯವರು ಕೂಡ ಮಾಡಬಾರ್ದು. ಎಲ್ಲರೂ ಈಗ ಊರಲ್ಲಿ ಹೆಂಗಿದೆ, ಒಂದ್ ಊರು ದುಬುಲ್ಗುಂಡಿ ಗ್ರಾಮ, ನಾನು ಇವತ್ತು ಬಂದಿದ್ದೀನಿ, ಭಾಷಣ ಮಾಡ್ತೀನಿ, ಹೋಗ್ತೀನಿ. ಮತ್ತೆ ನೀವು ಒಂದ್ ಕಡೆ ನೀವೇ ಇರೋರು, ಏನ್ ಕಂಡವ್ರೆ ತಾವೆಲ್ಲ ಹಿರಿಯರಿದ್ರಿ, ದಿನಾ ಬೆಳಗ್ಗೆ ಆದ್ರೂ ಪಸರಿಗೆ ಬಾರಿ ನೀವು ನೋಡ್ಬೇಕು, ನಿಮ್ ಬಾರಿ ಪಸರಿಗೆ ನೋಡ್ಬೇಕು. ಇಲ್ಲಿ ಗಂಗಸೆ ಗಂಗಸೆ ಕೂತಾನೆ ಮಲ್ಲಿಕಾರ್ಜುನ್ ನೋಡತ್ತಾರ, ಮತ್ತ ನನ್ಗೇನದ ಅಂತ ಹೇಳಿ ಒಬ್ಬರ ಮುಖ ಒಬ್ಬರು ನೋಡ್ಬೇಕು. ಇರುತ್ತೆ ಏನಾದ್ರೂ ಇದ್ರು ಕೂಡ ತಾವೆಲ್ಲರೂ ಕೂಡ ಒಳ್ಳೇದ್ ಮಾಡ್ತೀರಾ, ಒಳ್ಳೇದ್ ಮಾಡ್ಕೊಂಡು ಹೋಗ್ತೀರಿ ಅಂತ ನನಗೂ ಕೂಡ ವಿಶ್ವಾಸ ಇದೆ. ನಾನು ನಿಮ್ ಜೊತೆಲಿದ್ದೀನಿ. ಯಾವಾಗಲೂ ಕೂಡ ನಾವು ಅನ್ಯಾಯದ ವಿರುದ್ಧವಾಗಿ ಎಲ್ಲೇ ಕೂಡ ನ್ಯಾಯಕ್ಕಾಗಿ ನಾವೆಲ್ಲರೂ ಸಹಕಾರ ನಾನು ಕೊಡ್ತಾ ಇದ್ದೀನಿ. ಇವತ್ತು ಕೂಡ ವಿಜಯಕುಮಾರ್ ನಾತೆ ಅವರು ನಾನು ಕೇಳ್ಕೊಂಡಾಗ, ಸರ್ ತಾವು ಬರ್ಲೇಬೇಕು ಅಂದಾಗ ನಾನು ಬೇರೆ ಬೇರೆ ಕಾರ್ಯಕ್ರಮ ಇದ್ರು ಕೂಡ ನಾನು ಹೇಗೆ ನಾನು ಬರ್ತೀನಿ ಅಂತ ನಾನು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀನಿ. ನನಗೂ ಕೂಡ ಬಹಳ ಸಂತೋಷ ಅನಿಸ್ತಾ ಇದೆ. ಯಾಕಂದ್ರೆ ನಾವು ಚುನಾವಣೆಯಲ್ಲಿ ಪ್ರಚಾರ ಬಂದಾಗ ನಾವು ಅಲ್ಲಿಂದ ಇಲ್ಲಿವರೆಗೆ ನನಗ ಮುಖಾಂತರ ಬರುವಾಗ ಎಲ್ಲಾ ವ್ಯಾಪಾರಸ್ಥರು ಪಾಪ ನಮಸ್ಕಾರ, ನಮ್ಮನ್ನು ಬಹಳ ಗೌರವದಿಂದ ನಮ್ಮನ್ನು ಕಾಣಿದ್ರು. ನಾನು ದುಬಲಗುಂಡಿ ಗ್ರಾಮಸ್ಥರಿಗೆ, ವ್ಯಾಪಾರಸ್ಥರಿಗೆ ನಾನು ಕೋಟಿ ಕೋಟಿ ಅಭಿನಂದನೆ ಸಲ್ಲಿಸ್ತೀನಿ, ವಂದನೆಗಳು ಸಲ್ಲಿಸ್ತೀನಿ. ಯಾಕಂದ್ರೆ ಪಾಪ ಅವರು ನಾವು ಬರ್ತಾ ಇರುವಾಗ ಅವ್ರ ಮುಖ ನೋಡಿದಾಗ ಬಹಳ ಸಂತೋಷದಿಂದ ನಮಗೆ ಬರ ಮಾಡ್ಕೊತಾ ಇದ್ರು. ನಮ್ಮವರೊಬ್ಬ ಅಣ್ಣ ತಮ್ಮ ನಮ್ಮ ಸೋದರ ದುಬಲಗುಂಡಿ ಗ್ರಾಮಕ್ಕೆ ಬಂದಿದ್ದಾರ ಅಂತ. ವಿಜಯಕುಮಾರ್ ನಾತೆ ಅವ್ರ ಜೊತೆಯಲ್ಲಿ ನಾನು ಕೂಡ ಮೆರವಣಿಗೆ ಮುಖಾಂತರ ಸೋದರ ಅಂತ ಭೀಮರಾವ್ ಪಾಟೀಲ್ ಅವರು, ಇಲ್ಲ ನೀವು ಬನ್ನಿ, ನಾನು ಬೈಕ್ ರ್ಯಾಲಿ ಮುಖಾಂತರ ನಾನು ಬರ್ತೀನಿ ಅಂತ ಅವ್ರ ಬೈಕ್ ಹುಡುಗರ ಜೊತೆಯಲ್ಲಿ ಬೈಕ್ ರ್ಯಾಲಿ ಮುಖಾಂತರ ಕೂಡ ತಾವು ಆಗಮಿಸಿದಾರ. ಆ ಸಲುವಾಗಿ ಇನ್ನು ರಾಜಕೀಯದಲ್ಲಿ ಎತ್ತರ ಎತ್ತರವಾಗಿ ಬೆಳೀಲಿ. ಇವತ್ತೆಲ್ಲ ದುಬಲಗುಂಡಿ ಗ್ರಾಮ ಎಲ್ಲ ಬಹಳ ಬೆಳೀತಕ್ಕಂಥ ವ್ಯವಸ್ಥೆ ಎಲ್ಲರೂ ಕೂಡಿ ಮಾಡ್ತಕ್ಕಂಥ ಭಗವಂತ ವಿಜಯಕುಮಾರ್ ನಾತೆ ಅವರು ಕೂಡ ಕುಳ್ಳಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡಿ ಇನ್ನು ಮುಂದೆ ಯಶಸ್ವಿ ಆಗ್ಲಿ ಅಂತ. ಯಾಕಂದ್ರ ಇನ್ನು ನಲವತ್ನಾಲ್ಕು ವರ್ಷ ಇದೆ, ಈ ನಮ್ಕ ಹನ್ನೆರಡು ವರ್ಷ ಹದಿಮೂರು ವರ್ಷ ಚಿಕ್ಕವರಿದೆ, ಇನ್ನು ಬಹಳ ಬೆಳೀತಕ್ಕಂಥ ಸಮಯ ಇದೆ. ತಾವೆಲ್ಲ ಬೆಳೀರಿ, ನಿಮ್ ಜೊತೆ ನಾವಿದ್ದೀವಿ ಅಂತ ನಾನು ಶುಭವನ್ನು ಹಾರೈಸಿ, ತಾವೆಲ್ಲ ಅಭಿಮಾನಿ ಬಳಗದವರು, ತಾವೆಲ್ಲ ನಮ್ಮ ಯುವಕರು, ತಾವೆಲ್ಲ ನಿಮ್ಮಲ್ಲಿರ್ತಕ್ಕಂಥ ಸ್ಫೂರ್ತಿ, ನಿಮ್ಮಲ್ಲಿರ್ತಕ್ಕಂಥ ನೋಡಿದ್ರೆ ಬಹಳ ಸಂತೋಷ ಅನಿಸ್ತಾ ಇದೆ. ಇದು ಯಾವಾಗ್ಲೂ ಕೂಡ ವಿಜಯಕುಮಾರ್ ಜೊತೆ ನಿಮ್ ಶಕ್ತಿ ಹಿಂಗೆ ಇರ್ಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡಿ ನಾನು ನಾಲ್ಕು ಮಾತು ವಿಡಾ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮೊಟ್ಟ ಮೊದಲನೇದಾಗಿ ನಮ್ಮ ದುಬಲಗುಂಡಿ ಗ್ರಾಮದ ಜನತೆಗೆ ಧನ್ಯವಾದ ಹೇಳ್ತೀನಿ. ನಾನು ಇಷ್ಟೆಲ್ಲ ನನಗ ಪ್ರೀತಿ ವಿಶ್ವಾಸ ಕೊಡ್ಲಕ್ಕೆ ಎಲ್ಲ ಜನರೇ ಕಾರಣ ಅದ. ನಾನು ಅನೇಕ ಹೋರಾಟಗಳು ಜನಪರವಾಗಿ ಹಗಲು ರಾತ್ರಿ ಅನ್ನದೇ ನನ್ನ ಗ್ರಾಮದ ಜನರು ಮತ್ತು ನನ್ನ ಹಿತೈಷಿಗಳು, ಅನೇಕ ಯುವಕರು, ನಾನು ಯಾವಾಗಲೂ ತಪ್ಪು ಕಂಡು ಬಂದಾಗ ನಾ ಖಂಡಿಸ್ತಕ್ಕಂಥ ನನ್ನ ಸ್ವಭಾವ ಇದೆ. ಅವ್ರ ಎಂತ ಬಲಿಷ್ಠ ವ್ಯಕ್ತಿಗಳಿರಲಿ ಅವ್ರ ವಿರುದ್ಧ ಗರ್ಜನೆ ಮಾಡ್ತಕ್ಕಂಥ ನನ್ನ ಕೆಲಸ ಇದೆ. ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಾರ್ಗದರ್ಶನದಂತೆ ಸಂವಿಧಾನದಡಿ ನಾ ಕೆಲಸ ಮಾಡೋದಿರ್ತೀನಿ. ಯಾವುದೇ ಯಾವುದೇ ರೀತಿ ಯಾರೇ ತಪ್ಪು ಮಾಡಲಿ ಅವ್ರ ವಿರುದ್ಧ ನ್ಯಾಯಯುತವಾಗಿ ಹೋರಾಟ ಮಾಡ್ತೀನಿ. ಇನ್ನು ಮುಂದಿನ ದಿನಗಳಲ್ಲಿ ಕೂಡ ನನ್ನ ಕಣ್ಣಿಗೆ ಯಾವುದು ತಪ್ಪು ಕಂಡು ಬಂದ್ರು ಹೋರಾಟ ಮಾಡ್ತೀನಿ. ಯುವಕರೆಲ್ಲ ನಂದು ಇವತ್ತೇನು ದುಬಲಗುಂಡಿ ಗ್ರಾಮದ ಬಹುಕೋಟಿ ಹಗರಣದ ಬಗ್ಗೆ ಅನೇಕ ರಾಜ್ಯಾದ್ಯಂತ ಸುದ್ದಿಯಾದಂತ ಆ ಹಗರಣದ ಬಗ್ಗೆ ಎಲ್ಲಾ ಯುವಕರು ಅವರಿಗೆ ಜಾಗೃತಿಯಾಗಿದೆ. ನಾನು ಯಾರಿಗೂ ದುಡ್ಡು ಕೊಟ್ಟು ಯಾರಿಗೆ ಕರ್ಸ್ಕೊಳ್ತು ಅಂತ ವ್ಯವಸ್ಥೆ ನಾ ಮಾಡಿಲ್ಲ. ಅವ್ರು ಸ್ವಇಚ್ಛೆಯಿಂದ ಬಂದಿದ್ದಾರೆ. ಅವರಿಗೆ ನನ್ನ ದುಬಲಗುಂಡಿ ಗ್ರಾಮದ ಪರವಾಗಿ ಮತ್ತು ನನ್ನ ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಎಲ್ಲ ನೋಡಿ ಮತ್ತು ನನ್ನ ಫೇಸ್ಬುಕ್ ಎಲ್ಲ ನೋಡಿ ಜನರು ನನ್ನ ಹೋರಾಟಕ್ಕ ಇಷ್ಟು ಜನ ಬಂದಾರಂತ ನಾ ಎಲ್ಲರಿಗೂ ಸಂತೋಷ ಪಡ್ತೀನಿ. ಇನ್ನು ಮುಂದಿನ ದಿನಗಳಲ್ಲಿ ಆ ಜನರಿಗೋಸ್ಕರ ಯಾವುದೇ ರೀತಿಯ ಕಷ್ಟದಲ್ಲಿದ್ದರೂ ಕೂಡ ನಾನು ಹಗಲು ರಾತ್ರಿ ಅನೇಕ ಜನ ಬಂದಿದ್ದಾರೆ ಇಲ್ಲಿ. ಮೂರು ತಿಂಗಳಿಂದ ಹೋರಾಟ ನಾ ಮಾಡ್ತಾ ಇದ್ದೀನಿ. ಆ ಹೋರಾಟ ಮಾಡಿದಾಗನು ಜೆ ಕೆ ನ್ಯೂಸ್ ನಲ್ಲಿ ಪ್ರತಿಯೊಂದು ಕ್ಷಣ ಕ್ಷಣದ ಸುದ್ದಿಗಳನ್ನು ಅವ್ಯವಹಾರದ ವಿರುದ್ಧ ನೀವೆಲ್ಲ ನನ್ನ ಜೊತೆ ನಾನು ಸಹಕಾರ ಮಾಡಿದ್ರಿ. ನಿಮ್ಮ ಜೆ ಕೆ ನ್ಯೂಸ್ ಮತ್ತು ಉಳಿದಂತ ಎಲ್ಲಾ ಪ್ರಿಂಟ್ ಮೀಡಿಯಾ, ಎಲ್ಲ ಪತ್ರಿಕೆ ಮಾಧ್ಯಮಗಳು ಧನ್ಯವಾದ ಸಲ್ಲಿಸ್ತೇನೆ. ಮತ್ತು ಒಂದನೇ ತಾರೀಕು ನನ್ನ ಜನ್ಮ ದಿನಾಚರಣೆ ಇತ್ತು. ಅಂದು ಸದಾಶಿವ ಆಯೋಗದ ಹೋರಾಟ ಇತ್ತು. ಆ ಸಂಬಂಧ ನಮ್ಮ ರಾಜ್ಯದಲ್ಲಿ ನಾನು ಸಮಾಜದ ಪರವಾಗಿ ಅನೇಕ ಹೋರಾಟಗಳು ಅಂತದಿಂದಲೇ ನಾನು ಸ ಒಂದು ಜನ್ಮ ದಿನಾಚರಣೆ ಮಾಡ್ಕೊಂಡು ಸರಿ ಅನ್ಸಲ್ಲ ಅಂತೇಳಿ ನಾನು ಅಂದು ಎಲ್ಲ ನನ್ನ ಅಭಿಮಾನಿ ಬಳಗಕ್ಕೆ ಹೇಳಿದೆ. ನಾನು ಅವತ್ತ ಬೆಂಗಳೂರು ಆಕಸ್ಮಿಕ ಕಾರಣಕ್ಕೆ ಹೋಗಿದ್ದೀನಿ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದ ಹೇಳ್ತೀನಿ. ಇವತ್ತೆಲ್ಲ ಬಂದಿರೋ ಜನಸಾಗರ ನಿಮ್ಮೆಲ್ಲರಿಗೂ ಚಿರಋಣಿಯಾಗಿದ್ದೀನಿ. ನಾ ಯಾವ ರೀತಿ ಧನ್ಯವಾದ ನಿಮ್ಗೆ ಹೇಳ್ಬೇಕಂಬುದು ನನಗೆ ಗೊತ್ತಾಗ್ತಾ ಇಲ್ಲ. ಇಷ್ಟು ಜನ ನಾ ನಿರೀಕ್ಷೆ ಮಾಡಿದ ಅದಕ್ಕೆ ಹೆಚ್ಚು ಜನ ನೀವು ಸೇರಿದ್ರಿ. ತಮ್ಮೆಲ್ಲರಿಗೂ ಚಿರಋಣಿಯಾಗಿದ್ದೀನಿ. ನಿಮ್ ಯಾವುದೇ ಕಷ್ಟ ಸುಖದಲ್ಲಿ ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳಿ ಕೇಳ್ಕೊತಾ ಇಲ್ಲಿ ನಾನು ಎರಡ್ ಸಾವಿರದ ಐದರಿಂದ ಗ್ರಾಮ ಪಂಚಾಯತಿ ಸತತವಾಗಿ ಚುನಾವಣೆಯಲ್ಲಿ ನಿಂತು ಅನೇಕ ಕಷ್ಟ ಸುಖಗಳಲ್ಲಿಯೂ ಕೂಡ ಸಾರ್ವಜನಿಕರ ಸಮಸ್ಯೆ ಬಂದಾಗ ರಾತ್ರಿ ಹಗಲು ಎನ್ನದೆ ಯಾರನ್ನು ಸಮಸ್ಯೆ ಬಂದಾಗ ರಾತ್ರಿ ಒಂದು ಫೋನ್ ಮಾಡಿದ್ರು ಕೂಡ ಆಸ್ಪತ್ರೆಯಲ್ಲಿ, ಪೊಲೀಸ್ ಸ್ಟೇಷನ್ ಅಲ್ಲಿ ಅಂತ ಸಂದರ್ಭದಲ್ಲಿ ನಾನು ಅವ್ರಿಗೆ ಸೇವೆ ಮಾಡ್ತೀನಿ. ಇಲ್ಲಿವರೆಗೆ ಏನೇ ಕಷ್ಟ ಬಂದ್ರು ಕೂಡ ವಿಜಯಕುಮಾರ್ ನಾತೆ ಅವ್ರ ಹತ್ರ ಹೋಗೋಣ ಅಂತ ಅವರು ವಿಶ್ವಾಸ ಇದೆ. ಆ ತಾಯಂದಿರಿಗೆ ಆ ತಾಯಂದಿರ ವಿಶ್ವಾಸ ಯಾವಾಗೂ ದ್ರೋಹ ಬಗೆಯೋದಿಲ್ಲ. ಅವ್ರ ಕಷ್ಟದಲ್ಲಿ ಅನೇಕರನ್ನ ಕಷ್ಟ ಬಂದ್ರು ತೊಂದರೆ ಯಾರು ಅನೇಕ ಜನ ತೊಂದರೆ ಕೊಟ್ರು ಅವ್ರ ಜೊತೆ ನಾನು ಇರ್ತೀನಿ ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಮತ್ತೆ ನನಗೇನು ಪ್ರೀತಿ ವಿಶ್ವಾಸ ಇಟ್ಟು ತಾಯಂದಿರು ಎಲ್ಲರೂ ಬಂದಿದ್ದಾರೆ, ಅಕ್ಕ ತಂಗಿಯವರು ಎಲ್ಲರಿಗೂ ಕೂಡ ನಾನು ಚಿರಋಣಿ. ಅವ್ರು ಇಟ್ಟಂತ ನನ್ನ ಮೇಲೆ ಇಟ್ಟಂತ ಪ್ರೀತಿ ವಿಶ್ವಾಸಕ್ಕೆ ಅವರೆಲ್ಲರಿಗೂ ಚಿರಋಣಿಯಾಗಿದ್ದೀನಿ. ನನ್ನ ಯಾವ ಭಾಷೆದಿಂದ ಅವ್ರಿಗೆ ಹೇಳ್ಬೇಕು ಅನ್ನೋದು ನನಗೂ ಅರ್ಥ ಆಗ್ತಾ ಇಲ್ಲ. ಎಲ್ಲರೂ ನನ್ನ ಮೇಲೆ ವಿಶ್ವಾಸ ಇಟ್ರಿ, ನಿಮ್ ವಿಶ್ವಾಸ ನಾನು ದ್ರೋಹ ಬಗೆಯಲ್ಲ ಅಂತ ಹೇಳ್ತೀನಿ. ಯಾಕಂದ್ರ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಿಮ್ ಸೇವೆಯನ್ನ ಸದಾ ಸಿದ್ಧ ಇರ್ತೀನಿ. ನಾನು ನಿಮ್ ಯಾವುದೇ ಕಷ್ಟ ಸುಖದಿಂದ ನಾನು ಇರ್ತೀನಿ. ನನ್ನ ಮೇಲೆ ನೀವು ವಿಶ್ವಾಸ ಇಟ್ಟರೆ ನಿಮ್ ವಿಶ್ವಾಸ ದ್ರೋಹನ ಮಾಡೋದಿಲ್ಲ ಅಂತೇಳಿ ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಹೇಳ್ತೀನಿ.
ಸರ್, ಎಲ್ಲೋ ಒಂದ್ ಕಡೆ ಇದು ಒಂದು ಮುಂದಿನ ರಾಜಕೀಯಕ್ಕೆ ಒಂದು ದಿಕ್ಸೂಚಿನ ನಾತೆಯವರ ಜನ್ಮದಿನ ಅಂತ ಹೇಳಿ.
ಜನ ನಿರ್ಧಾರ ಮಾಡ್ತಾರೆ, ನಮ್ಮ ಪಕ್ಷ ನಿರ್ಧಾರ ಮಾಡುತ್ತೆ. ನಾ ಪಕ್ಷದ ಒಬ್ಬ ಶಿಸ್ತಿನ ಸಿಪಾಯಿಯಾಗಿದ್ದೀನಿ. ನನ್ನ ಪ್ರಯತ್ನ ಅಷ್ಟೇ. ನಾ ಜನ್ಮದಿನಾಚರಣೆ ಮಾಡ್ಕೊಂಡಿದ್ದೀನಿ, ಯಾವುದೇ ರಾಜಕೀಯ ಉದ್ದೇಶ ಇಲ್ಲ. ನನ್ನ ಅನಿವಾರ್ಯದಲ್ಲಿ ರಾಜಕೀಯ ಬರೋದಿತ್ತು ಬರುತ್ತದೆ, ಅದ್ರ ಸಲುವಾಗಿ ನಾ ಯಾವುದೇ ರಾಜಕೀಯ ಉದ್ದೇಶ ಇಟ್ಕೊಂಡಿಲ್ಲ. ಮತ್ತೆ ರಾಜಕೀಯ ಉದ್ದೇಶ ಇಲ್ಲ ಅಂದ್ರೆ ನಾನು ಸನ್ಯಾಸಿನೂ ಅಲ್ಲ. ನಾನು ಇನ್ನ ಇನ್ನು ಮುಂದಿನ ದಿನಗಳಲ್ಲಿ ನಾನು ಜಿಲ್ಲಾ ಪಂಚಾಯತಿ ಚುನಾವಣೆಯಲ್ಲಿ ಆಕಾಂಕ್ಷಿ, ಪ್ರಬಲ ಆಕಾಂಕ್ಷಿ ಇದ್ದೀನಿ. ನಮ್ಮ ನಾಯಕರು ಏನ್ ಹೇಳ್ತಾರೆ, ಅವ್ರ ನಾಯಕರಿಗೆ ನನ್ನ ನಾಯಕತ್ವದಲ್ಲಿ ನಾನು ಚುನಾವಣೆ ಮಾಡ್ಬೇಕು. ಅವ್ರ ಪಕ್ಷ ಏನ್ ಹೇಳ್ತದೆ, ಆ ಪಕ್ಷದ ಪರವಾಗಿ ನಾ ಕೆಲಸ ಮಾಡ್ತೀನಿ. ಅದ್ರ ಸಲುವಾಗಿ ಎಲ್ಲಾ ಯುವಕರಿಗೆ ನಾನು ಚಿರಋಣಿ.